ಏ indian hallikar. ಏನು ಬೆಲೆ ಕಟ್ಟಿದ್ದೀರಾ? 75, 78. ಹ್ಞೂ. ಗೌಡ್ರೆ, ನೋಡ್ತಾ ಇದ್ದೀರಾ? ನಿಮ್ದಾ? ನಿಮ್ದೇನಾ? ಏನು ಬೆಲೆ ಕಟ್ಟಿದ್ದೀರಾ? 95. ಹೋರಿಕರನಾ? ಹೋರ್ ಕಡಸ. ಓಹೋ.
ನಡೀಲಿಲ್ಲ ಇಲ್ಲಿ.
ಯಾರ್ದಿದು?
ಇದು 55 ಹೇಳ್ತಾ ಇದೀವಿ ನೋಡಿ.
ಎರಡು ಸೇರಿ 55?
ಒಂದು ಅಣ್ಣ.
ಒಂದು 55, ಸಿಂಗಲ್?
ಹಾಂ, ಸಿಂಗಲ್.
ಹ್ಞೂ. ಹೋರಿನಾ ಇದು?
ಹಾಂ, ಹೋರಿ.
ಹ್ಞೂ ಹ್ಞೂ. ಕೂಟ ಹೊಂಚ್ಬೇಕಾದ್ರೆ ಕಷ್ಟ ಅಲ್ವಾ? ಚೆನ್ನಾಗಿದ್ದಾವೆ. ಏನೊಂದು ವರ್ಷದ ಕರ ಇರ್ಬೇಕಲ್ವ?
9 ತಿಂಗಳು.
9 ತಿಂಗಳು. ಹ್ಞೂ, ಚೆನ್ನಾಗಿ ಸಾಕಿದ್ದೀರಾ.
ಎಷ್ಟು ಜನ ಕೊಡಿದೆ ವ್ಯಾಪಾರ? ಯಾಕೆ ಕೊಡಲ್ಲ ಯಾರು ಕೊಡ್ತಾರೆ?
ಕೇಳೋಣ, ಹೇಳಿ ನೀವು.
ಇವೆಷ್ಟು?
ಇವು 1.40 ಹೇಳ್ತಾ ಇದೀವಿ.
1,40,000.
ಹಾಂ, ಅಲ್ಲ
ಹಲ್ಲೋ?
ಎರಡೆರಡಲ್ಲ ಸುಮ್ಮೆ.
ಎರಡಲ್ಲ?
ಹಾ.
ಹ್ಞೂ.
ಕೇಳೋಣ,
55,000 ಕೇಳಕ್ ಜಾಗ ಐತೆ ಹೇಳೋ ಓಲಿ.
ಹೇಳಿ ಒಂದು ಮಾತು. ಹಿಂಗೆಲ್ಲ ಹಿಂಗೆ
ಯಾರ ನೀನು ಹೇಳೋದು ಕೇಳಂಗಲ್ಲ.
ನೀನು ಕೇಳ್ರೆ ಒಂದು ಮಾತು, ನಾನು
35 35 35 35.
ಹಾಂ, 40ರೊಳಗೆ 1 ರೂಪಾಯಿ ಒಳ ಒಂದು ಮಾತಾಡು ಅಂದಿದ್ದು ನೆನ್ನೆನೇ ಆಗೋಗೋದು. ನಾನು ಇರಲಿಲ್ಲ, ನೆನ್ನೆ ನೈಟ್ ಬಂದೆ. ಒಂಚೂರು 100 ರೂಪಾಯಿ ಮುಕ್ ಮಾಡು ಅಂದಿದ್ದು ನೆನ್ನೆನೇ ಆಗೋಗೋದು.
ನೆನ್ನೆನೆ ಹೊಂಟೋಗದ, ನೆನ್ನೆನೆ ಹೊಂಟೋಗದು.
ಇದು
ಹ್ಞೂ ಹ್ಞೂ ಹ್ಞೂ.
100 ರೂಪಾಯಿ ಮುಟ್ಟು
ಅದು ಅಲ್ಲ, ಅದು ಋಣ ಯಾರಿಗೆ ಬೇಕು ಅವ್ರಿಗೆ ಸೇರೋದು ಅಲ್ವಾ?
50 ಅಲ್ಲ, 50 ಬಿಡು ಒಂದು ಬಿಡ್ತು. ಹಾ,
ರೇಟ್ ಬೇರೆ, ಯಾರಿಗೆ ಸೇರ್ಬೇಕು ಅವ್ರಿಗೆ ಸೇರ್ಬೇಕದು.
ಯಾರ ಉಳಿದ್ರು ಅವ್ರಿಗೆ
ಆ
40 ಬಿಡು ಅಂತ ಎಲ್ಲ ಕೇಳ್ಕೊಂತವ್ರೆ.
ರೇಟ್ ಕಡಿಮೆ ಆಗ್ಲಿ ಜಾಸ್ತಿ ಆಗ್ಲಿ.
ಅದಕ್ಕೆ ಅಲ್ಲಿ ಅದು ಯಾರಿಗೆ ಸೇರ್ಬೇಕು ಅವ್ರಿಗೆ ಸೇರ್ಬೇಕು.
ಹ್ಮ್ ಹಾ.
ಇದಕ್ಕೆ ಹೋಗು,
1.5 ಹೇಳ್ತಾವಣ ಎರಡೆರಡಲ್ಲು.
ಇದಕ್ಕೆ ಹೋಗು. ಆಕೆ ಬರ್ತಾರೆ. ಫೋನ್ ಮಾಡಿದ್ದೀಗಿನ ರಸ್ತೆ ಹೋಗುವಂತ.
ನೋಡ್ರಿ, ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ?
ಹಾಂ, ನಮ್ಮ 1.10.
1.10, 1,10,000. ಇದು
ಅದು 1 ಲಕ್ಷ, 1,05,000.
ಅವು 1 ಲಕ್ಷ. ಹ್ಞೂ. ಎಲ್ಲ ಹೋರಿಗಳೇನಾ?
ಎರಡು ಕಟ್ಸ.
ಕಡ್ಸ? ನಾಲ್ಕು ಕಡ್ಸ?
ಹಾಂ, ನಾಲ್ಕು ಕಟ್ಸು.
ಚೆನ್ನಾಗಿದೆ. ಒಂದು ಹೋರಿ ಕರ ಕಂಡ ಕಾಣ್ತವೆ.
ಹಾಂ, ಎಲ್ಲ ಕಟ್ಸು.
ಹಳ್ಳಿ ಕಾರು. ಹ್ಞೂ ಹ್ಞೂ.
ಏಯ್, ಹಾಂ, ಯಾಕೆ?
ಈಗ ಅಲ್ಲಿ ನಮ್ಮ ಮನೇಲಿ ಕೊಡ್ಬೇಡ, ಕುತ್ಕೊ ನೀನು. ಅದ್ ಬೇರೆ.
ಬರ್ಬೋದಾ?
ಬನ್ನಿ ಸ್ವಾಮಿ.
ಹ್ಞೂ.
ಒಂದು ಹಾಕ್ತೀನಿ, ಎಳೆದು ಎಳೆದು ಹಿಡ್ಕೊಂಡೇನು ಹಾಕ್ಲಾ?
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಇವು 1.40 ಹೇಳ್ತಾನೆ.
1,40,000.
ಹಾಂ, ಹಾಕ್ಲಾ? ಬನ್ನಿ. ಹಾಕ್ಲಾ? ಏನಿಲ್ಲ, ಹಾಕ್ಲಾ?
ಇದು ರೇಟು?
ಯಾವ?
ಇವು?
ಇವು 88.
88. ಅವು?
ಅವು 1.90.
1.90.
ಅಲ್ಲ, ಈ ತಿವಿ ತಿಳಕ.
ಎರಡು ಬಕೆಟ್ ಮಡಿಗೆ ತಿಂತದೆ.
ಅಲ್ಲ, ಈ ತಿವಿ ತಿಳ್ಬಿಟ್ಟಲ್ಲ, ಹಾವೇ ಏನು ರೀಕತ್ತವ.
ಎಲ್ಲ ಟ್ರೀಟ್ಮೆಂಟ್ ಗೊತ್ತು.
ನಾವು ನಮ್ಮನ್ನ ಕೇಳೋದು ನಾವು.
ಎಷ್ಟು ಜೊತೆ ಸರ್?
ಹಾ.
ಎಷ್ಟು ಜೊತೆ?
ನಮ್ಮವು 10 ಜೊತೆ ಅವೆ.
10 ಜೊತೆ ನಾವು.
ಇವು ಏ ಹೆಣ್ಣೆಲ್ಲ ಕಲೆ ಗಂಡು.
ಯಜಮಾನರು ನೋಡ್ತಾ ಇದ್ದೀರಾ? ಹಾಂ, ಇನ್ನೂ ಆಗಿಲ್ಲ ಸೆಲೆಕ್ಷನ್ನು.
ಹಾಂ ಹಾಂ. ಇನ್ನು ಅವೇ.
ಊಟ ಮುಗ್ದೋಗಾಯ್ತು, ಭಾಳ ಆಲ್ತೀಯ.
ಹಾಂ ಹಾಂ.